ಒಂದಲ್ಲ ಎರಡಲ್ಲ, ಬರೋಬ್ಬರಿ 20 ರಾಪಿಡೋ ಬೈಕ್ ಸೀಸ್ ಮಾಡಿದ್ದಾರೆ. ಒಂದೊಂದು ಬೈಕಿಗೂ ತಲಾ 10-10 ಸಾವಿರ ಫೈನ್ ಹಾಕಿದ್ದಾರೆ. ಇದನ್ನೆಲ್ಲ ಹಿಡ್ಕೊಟ್ಟಿರೋದು ಬೇರೆ ಯಾರು ಅಲ್ಲ, ಆಟೋದವರೇ. ದಯವಿಟ್ಟು ಇದು ತುಂಬಾ ತುಂಬಾ ದೊಡ್ಡ ತಪ್ಪು. ಯಾವುದೇ ಕಾರಣಕ್ಕೂ ಆಟೋದವ್ರು ಈ ಕೆಲಸ ಮಾಡಬಾರ್ದು. Hi friends, welcome back to Arsikere Arun YouTube channel. ನಿಜವಾಗ್ಲೂ ಇವತ್ತು ಬೇಜಾರಾಗುತ್ತೆ. ಒಂದು ವಿಚಾರ ನೋಡಿದೆ ನ್ಯೂಸಲ್ಲಿ. ಒಂದಲ್ಲ ಎರಡಲ್ಲ ಫ್ರೆಂಡ್ಸ್, ಬರೋಬ್ಬರಿ 20 ಬೈಕ್ ಸೀಸ್ ಆಗಿದೆ ಆಟೋದವ್ರು ಇಟ್ಕೊಟ್ಟಿರೋದು ರಾಪಿಡೋ ಬೈಕ್ ಟ್ಯಾಕ್ಸಿನ. ಎಲ್ಲಿ ಅಂತ ಕೇಳ್ಬೋದು. ನಿಜವಾಗ್ಲೂ ಬೆಂಗಳೂರಲ್ಲಂತೂ ಅಲ್ಲ, ಆಗಿರೋದು ಇದು ಚೆನ್ನೈಯಲ್ಲಿ. ನಾವು ಕೂಡ ಇವತ್ತು ನ್ಯೂಸ್ ನೋಡಿದೆ, ಚೆನ್ನೈಯಲ್ಲಿ ಅಂತೂ ಇವತ್ತು ಫುಲ್ ಸ್ಟ್ರೈಕ್. ರಾಪಿಡೋ ಬೈಕ್ ಟ್ಯಾಕ್ಸಿ ಎಲ್ಲ ಕಡೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸಡನ್ಲಿ ಅಂತ ಇವತ್ತು ಫುಲ್ 20 ಬೈಕ್ ಸೀಸ್ ಮಾಡ್ಬಿಟ್ಟಿದ್ದಾರೆ ಆಟೋದವರು. ಒಂದೊಂದು ಬೈಕಿಗೆ 10-10 ಸಾವಿರ ಫೈನ್ ಹಾಕಿದ್ದಾರೆ. ಫೈನ್ ಕಟ್ಟಿಲ್ಲ ಅಂದ್ರೆ ಎಲ್ಲ ಬೈಕು ಸೀಸ್ ಆಗಿದೆ. ಇದಕ್ಕೆಲ್ಲ ಕಾರಣ ಗೊತ್ತಿರಬೇಕು. ಅಲ್ಲೂ ಕೂಡ ಆಟೋದವರು ದಂಗೆ ಎದ್ಬಿಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿ ಮಾಡಂಗಿಲ್ಲ ಯಾವುದೇ ಕಾರಣಕ್ಕೂ, ಇದರಿಂದ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತೈತೆ. ಇಷ್ಟು ದಿವಸ ನಾವು ಬೆಂಗಳೂರಲ್ಲೇ ಆಗ್ತೈತೆ ಅಂತ ಅಂದ್ಕೊಂಡು ಇವಾಗ ಚೆನ್ನೈಯಲ್ಲಿ ಕೂಡ ಶುರುವಾಗಿದೆ ಇದೇ ತರ ಪ್ರಾಬ್ಲಮ್. ಅಲ್ಲಿ ಕೂಡ ಆಟೋದವ್ರದ್ದು ಇದೇ ಪ್ರಾಬ್ಲಮ್ ಸ್ಟಾರ್ಟ್ ಮಾಡಿದ್ದಾರೆ. ಇಷ್ಟು ಬೈಕ್ ಆಟೋದವರೇ ಸೀಸ್ ಮಾಡಿದಾರ? ಖಂಡಿತ ಇಲ್ಲ. ಇದ್ರಲ್ಲಿ ಯಾವ್ದು ಒಂದು ಬೈಕು ಆಟೋದವ್ರು ಸೀಸ್ ಮಾಡಿಲ್ಲ. ಇದನ್ನೆಲ್ಲ ಹಿಡ್ಕೊಟ್ಟಿರೋದು RTO, ಇದು ಆಟೋದವರೇನೆ. ಅವರೇ ಆರ್ಡರ್ ಬುಕ್ ಮಾಡೋದು ಲೋಕಲ್ ಅವರು. ಆಟೋ ಬೈಕ್ ಬಂದ ತಕ್ಷಣ ಎಲ್ಲ ಹಿಡ್ಕೊಂಡು ಕೀ ಕಿತ್ಕೊಂಡು ಎಲ್ಲ RTOದವರಿಗೆ ಹಿಡ್ಕೊಟ್ಟಿರೋದು. ಸುಮಾರು ಒಂದಲ್ಲ ಎರಡಲ್ಲ 20 ಬೈಕ್ ಹಿಡ್ಕೊಟ್ಟಿದ್ದಾರೆ ಇವತ್ತು. ಇವತ್ತು ಫುಲ್ ತಮಿಳ್ನಾಡಲ್ಲಿ ಎಲ್ಲ ಇದೇ ಗಲಾಟೆ ಆಗ್ತಾ ಇದೆ ರಾಪಿಡೋ ಬೈಕ್ ಟ್ಯಾಕ್ಸಿ ಅವರು. ಈಗ ಏನ್ ಹಿಂಗ್ ಆಗ್ತೈತೆ ಅಂದ್ರೆ, ಸೇಮ್ ಬೆಂಗಳೂರಲ್ಲಿ ಏನ್ ಇವತ್ತು ಬೈಕ್ ಟ್ಯಾಕ್ಸಿಯಿಂದ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದಾರೆ, ನಮಗೆ ಆರ್ಡರ್ ಬರ್ತಾ ಇಲ್ಲ, ಇದರಿಂದ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ, 3 ಲಕ್ಷ ಬಂಡವಾಳ ಹಾಕಿದೆ ನಾವು, ಟ್ಯಾಕ್ಸ್ ಕಟ್ತೀವಿ, EMI ಕಟ್ತೀವಿ, FC ಮಾಡಿಸ್ತೀವಿ, ಇದೇ ಪ್ರಾಬ್ಲಮ್ ಅವರು ಹೇಳ್ತಾ ಇದಾರೆ ಆಟೋದವ್ರು ಚೆನ್ನೈಯಲ್ಲಿ. ಇವ್ರು ಯಾವ್ದೋ 15-20 ಸಾವಿರ ಬೈಕ್ ತಂದ್ಬಿಟ್ಟು ವೈಟ್ ಬೋರ್ಡ್ ಅಲ್ಲಿ ಇಲ್ಲಿಗೆಲ್ಲ ಹೊಡಿತಾ ಇದಾರೆ, ಇದು ಗೌರ್ಮೆಂಟ್ ಇಂದ ಪರ್ಮಿಷನ್ ಇಲ್ಲ ಅಂತ ಈ ತರ ಎಲ್ಲ ಫುಲ್ ಗಲಾಟೆ. ಹಂಗಾದ್ರೆ ಗೌರ್ಮೆಂಟ್ ಚೆನ್ನೈಯಲ್ಲಿ ಗೌರ್ಮೆಂಟ್ ಇಂದ ಪರ್ಮಿಷನ್ ಇಲ್ವಾ? ಅದಿನ್ನೂ ಅಲ್ಲೂ ಕೂಡ ಕ್ಲಿಯರ್ ಆಗಿಲ್ಲ, ಕೇಸ್ ನಡೀತಾ ಇದೆ. ಇವಾಗ ಏನ್ ಬೆಂಗಳೂರಲ್ಲಿ ಯಾವ ತರ ಕೇಸ್ ನಡೀತಿದೆ, ಅಲ್ಲೂ ಕೂಡ ಚೆನ್ನೈಯಲ್ಲಿ ಇದೇ ತರ ಕೇಸ್ ನಡೀತಾ ಇದೆ. 2019ರಿಂದ ಕೇಸ್ ನಡೀತಾನೆ ಇದೆ. 2018ರಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೂ ಅವ್ರಿಗೆ ಇನ್ಸೂರೆನ್ಸ್ ಅಪ್ಲೈ ಮಾಡಿದ್ಕೆ ಇನ್ಸೂರೆನ್ಸ್ ಕ್ಲೈಮ್ ಆಗಿಲ್ಲ ಟೂ ವೀಲರ್ ಅಲ್ಲಿ. Because white board ಅಲ್ಲಿ ಅದೇ ತರ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಅಂತ ಅಲ್ಲಿನ ಹೈಕೋರ್ಟ್ ಇನ್ಸೂರೆನ್ಸ್ ಕ್ಲೋಸ್ ಮಾಡಿದೆ, ಕ್ಯಾನ್ಸಲ್ ಮಾಡಿ. ಅದಕ್ಕೋಸ್ಕರ ಏನಾಯ್ತು, 2018ರಲ್ಲಿ ಚೆನ್ನೈ ಹೈಕೋರ್ಟ್ ಇದನ್ನ ಬ್ಯಾನ್ ಮಾಡ್ತು, ರಾಪಿಡೋ ಬೈಕ್ ಟ್ಯಾಕ್ಸಿ. ಬ್ಯಾನ್ ಮಾಡಿದ ಸ್ವಲ್ಪ ದಿವಸದಲ್ಲೇ ಮತ್ತೆ ರಾಪಿಡೋ ಬೈಕ್ ಟ್ಯಾಕ್ಸಿ ಅವರು ರಾಜ್ಯ ಸರ್ಕಾರಕ್ಕೆ ಮನವಿ ಎತ್ತು ಸ್ಟೇ ಆರ್ಡರ್ ತಗೊಂಬಂದ್ರು. ಇದು ಮತ್ತೆ ಕೇಸ್ ನಡಿಬೇಕಂತ ಮತ್ತೆ ಸ್ಟೇ ಆರ್ಡರ್ ತಂದ್ಮೇಲೆ ಮತ್ತೆ ಬೈಕ್ ಟ್ಯಾಕ್ಸಿ ಚಾಲು ಆಯ್ತು. ಇದಾದ್ಮೇಲೆ ಏನಾಯ್ತು, 2019ರಿಂದ 2023ರವರೆಗೂ ಕಂಟಿನ್ಯೂ ಆಗ್ತಾನೆ ಬಂತು. ಅವತ್ತಿನವರೆಗೂ ಯಾವುದೇ ತರ ಕೇಸ್ ಕ್ಲಿಯರ್ ಆಗಿಲ್ಲ. ಸೇಮ್ ಬೆಂಗಳೂರಲ್ಲಿ ಹೆಂಗ್ ಇವಾಗ ಕೇಸ್ ನಡೀತಿದೆ, ಡೇ ಬೈ ಡೇ 15 ದಿವಸಕ್ಕೆ ಒಂದಿನ, ಒಂದ್ ವೀಕ್ ಒಂದಿನ ಈ ತರ ಕೋರ್ಟ್ ಅಲ್ಲಿ ಹಿಯರಿಂಗ್ ಡೇಟ್ ಕೊಡ್ತಾರಲ್ಲ, ಸೇಮ್ ಚೆನ್ನೈಯಲ್ಲೂ ಹಿಂಗೇ ಕೊಟ್ಕೊಂಡ್ ಬರ್ತಾ ಇದಾರೆ. ಇವತ್ತಿನವರೆಗೂ ಅಲ್ಲೂ ಕೂಡ ಕೇಸ್ ಕ್ಲಿಯರ್ ಆಗಿಲ್ಲ. ಮತ್ತೆ 2023ರಲ್ಲಿ ಇದೇ ತರ ಒಂದು ಫೈನಲ್ ಆಗಿ ಬಂತು, ಕ್ಲೋಸ್ ಮಾಡ್ಬೇಕಂತವ. ಮತ್ತೆ ಅವತ್ತು ಕೂಡ ಆಗ್ಲಿಲ್ಲ. ಯಾವ್ದೇ ಸಂಘಟನೆಗಳೆಲ್ಲ ಉಗ್ರ ಹೋರಾಟ ನಡೆಸಿದ್ರು, ಯಾವುದೇ ಕಾರಣಕ್ಕೂ ರಾಪಿಡೋ ಬೈಕ್ ಟ್ಯಾಕ್ಸಿ ರನ್ ಆಗಂಗಿಲ್ಲ ಅಂತ. ಬಟ್ ಅಲ್ಲಿ ಇವತ್ತಿನವರೆಗೂ ಕೂಡ ಅಲ್ಲೂ ಸ್ಟಾಪ್ ಆಗಿಲ್ಲ, ರನ್ ಮಾಡ್ತಾನೆ ಇದ್ದಾರೆ.
ಆದ್ರೆ ರೀಸೆಂಟ್ ಆಗಿ ಇವತ್ತು ಫುಲ್ ದೊಡ್ಡ ಗಲಾಟೆನೇ ಆಗ್ಬಿಟ್ಟಿದೆ ಚೆನ್ನೈಯಲ್ಲಿ. ಒಂದಲ್ಲ ಎರಡಲ್ಲ 20 ಬೈಕು ಎಲ್ಲ ಆಟೋದವ್ರು ಹಿಡಿದು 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 ಆಟೋದವ್ರಿಗೆ ಕೊಟ್ಬಿಟ್ಟಾರೆ. ಪ್ರತಿಯೊಂದು ಬೈಕಿಗೂ 10,000 ಸಾವಿರ ಫೈನ್ ಹಾಕಿದ್ದಾರೆ. ಹಂಗಾಗಿ ನಾವು ಸಂಪಾದನೆ ಮಾಡೋದಲ್ಲೇ 1000 ರೂಪಾಯಿಗೆ ಇವ್ರು 10,000 ಫೈನ್ ಹಾಕಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಇವತ್ತು ರಾಪಿಡೋ ಬೈಕ್ ಟ್ಯಾಕ್ಸಿ ಹುಡುಗರು ಚೆನ್ನೈಯಲ್ಲಿ ತುಂಬಾ ಗಲಾಟೆ ಮಾಡ್ತಾ ಇದಾರೆ. ನಿಜವಾಗ್ಲೂ ಈ ಕೆಲಸ ಅಲ್ಲೇನ ಅಡ್ವೊಕೇಟ್ ಒಬ್ರು ಇವತ್ತು ವಿಡಿಯೋ ಮಾಡಿ ತೋರಿಸಿದ್ರು. ಯಾವುದೇ ಕಾರಣಕ್ಕೂ ಈ ರಾಪಿಡೋ ಬೈಕ್ ಟ್ಯಾಕ್ಸಿನ ಹಿಡಿಯಂತ ರೈಟ್ಸ್ ಆಟೋದವ್ರಿಗಿಲ್ಲ. ಈ ತರ ಏನಾದ್ರು ಮಾಡಿದವರಿಗೆ ನಿಜವಾಗ್ಲೂ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ಅವ್ರ ವಿರುದ್ಧನೇ ಕೇಸ್ ದಾಖಲಾಗುತ್ತೆ ಅಂತ ಅಡ್ವೊಕೇಟೇ ಇವತ್ತು ಖುದ್ದಾಗಿ ವಿಡಿಯೋ ಮಾಡಿ ಹೇಳಿದ್ದಾರೆ. ಆಯ್ತಾ? ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಇಲ್ಲ ಒಪ್ಕೊಂತೀವಿ, ಕೇಸ್ ನಡೀತಾ ಇದೆ. ಅದು ಹಿಡಿಯಕ್ಕೆ ಅಂತಾನೆ RTOದವ್ರು ಇದ್ದಾರೆ, ಪೊಲೀಸ್ನವ್ರು ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ. ಅವ್ರು ಕೇಳ್ಕೋಬೇಕು, ಅವ್ರು ನೋಡ್ಬೇಕು. ಆದ್ರೆ ಬೈಕ್ ಟ್ಯಾಕ್ಸಿ ಹಿಡಿಯತಕ್ಕಂತ ರೈಟ್ಸ್ ಆಟೋದವ್ರಿಗೆ ಯಾವುದೇ ಕಾರಣಕ್ಕೂ ಇಲ್ಲ. ಅವ್ರ ಈ ತರ ಫೇಕ್ ಆರ್ಡರ್ ಹಾಕಿ ಹಿಡಿಯಂಗಿಲ್ಲ, ಗಾಡಿ ಕೀ ಕಿತ್ಕೊಳಂಗಿಲ್ಲ. ಈ ತರ ಮಾಡಿದ್ರೆ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ 100% ಅವ್ರ ವಿರುದ್ಧನೇ ಕೇಸ್ ಆಗುತ್ತೆ, ಅವ್ರ ಗಾಡಿನೇ ಸೀಸ್ ಆಗುತ್ತೆ, FIR ಆಗುತ್ತೆ ಅಂತ ಅಡ್ವೊಕೇಟ್ ಕೂಡ ಹೇಳಿದ್ದಾರೆ. ಯಾಕೆಂದ್ರೆ ಬೆಂಗಳೂರಲ್ಲಿ ಈ ತರ ತುಂಬಾ ನಡೀತವೆ, ಗೊತ್ತಿರ್ಬೇಕು. ತುಂಬಾ ಜನ ಫೇಕ್ ಆರ್ಡರ್ ಬುಕ್ ಮಾಡ್ತಾರೆ ಆಟೋದವರು. ಕೆಲವರು ಬಂದು ಹಿಡ್ಕೊಳೋದು, ಅವಾಜ್ ಹಾಕೋದು, ಹಂಗೆ ಪೊಲೀಸ್ನವ್ರಿಗೆ ಹಿಡ್ಕೊಡೋದು. ನಾವು ಕೂಡ last month 2 months back Jayanagar ಎಲ್ಲ ನೋಡಿ, ಸಿಕ್ಕಾಪಟ್ಟೆ ಜಯನಗರ RV station ಹತ್ರ ಇಷ್ಟು ಬೈಕ್ ಬುಕ್ ಮಾಡ್ತಾ ಇದ್ರು. ಬಂದವೆಲ್ಲ ಹಿಡಿದು ಹಿಡಿದು RTOದವ್ರಿಗೆ ಕೊಡ್ತಾ ಇದ್ರು ಆಟೋದವರು. ಇದೇ ಕೆಲಸ ಮಾಡ್ಬಿಟ್ರು ಒಂದ್ ಡೇ ಫುಲ್. ಹಂಗಾಗಿ ಅವತ್ತಿಂದ ಏನಾಗಿ ಭಯ ಆಗಿ ತುಂಬಾ ಜನ ಹುಡುಗರು ಮಾಡೋದ್ ಬಿಟ್ರು. ಈ ತರ ಕೆಲಸ ಮಾಡಂಗಿಲ್ಲ. ನಿಜವಾಗ್ಲೂ ಇದು ಪೊಲೀಸ್ನವ್ರು ಎದುರಿಗೆ ಮಾಡ್ತಾರೆ, ಅವರೇ ಹೇಳ್ಕೊಡ್ತಾರೆ ಏನೋ ಅಂತ ಗೊತ್ತಿಲ್ಲ. ಇದು ತಪ್ಪು. ಪೊಲೀಸರಿಗೆ ಗೊತ್ತು ಇದನ್ನ ನೀವು ಹಿಡಿಯಂಗಿಲ್ಲ, ನೀವು ಬುಕ್ ಮಾಡಿ ತರ ಫೇಕ್ ಮಾಡಂಗಿಲ್ಲ ಅಂತ ಗೊತ್ತಿದ್ರು ಕೂಡ ಪೊಲೀಸ್ನವ್ರು ಅವರಿಗೆ ಸಪೋರ್ಟ್ ಮಾಡ್ತಾರ ಏನಂತ ಒಂದು ಗೊತ್ತಾಗ್ತಾ ಇಲ್ಲ. ಇದನ್ನ ಒಂದು ಕಡಾಖಂಡಿತವಾಗಿ ಒಂದು ವಿಷಯನ ಅನೌನ್ಸ್ ಮಾಡ್ಬೇಕು RTOದವರು. ಯಾವ್ದೇ ಕಾರಣಕ್ಕೂ ನೀವು ಆಟೋದವರು ಬೈಕ್ ಟ್ಯಾಕ್ಸಿನ ಬುಕ್ ಮಾಡಿ ಫೇಕ್ ಆರ್ಡರ್ ಮಾಡಿ ಹಿಡಿದು ಗಲಾಟೆ ಮಾಡಂಗಿಲ್ಲ ಅಂತ ಒಂದು ಅಫಿಷಿಯಲ್ ಆಗಿ ರೂಲ್ ಅನೌನ್ಸ್ ಮಾಡಿದ್ರೇನೆ ಒಂದು ವಿಷಯನ ಇದು ಕಂಟ್ರೋಲ್ ಆಗುತ್ತೆ. ಇಲ್ಲ ಅಂದ್ರೆ ಅವ್ರು ಪದೇ ಪದೇ ರಿಟರ್ನ್ ಇದೇ ಕೆಲಸ ಮಾಡ್ತಾ ಇರ್ತಾರೆ, ಬೈಕ್ ಟ್ಯಾಕ್ಸಿ ತೊಂದರೆ ಕೊಡ್ತಾನೆ ಇರ್ತಾರೆ. ಅದನ್ನ ಕೇಳಕ್ಕೆ ಅಂತಾನೆ ಕೋರ್ಟು ಕಚೇರಿ ಇದೆ, ನ್ಯಾಯಾಂಗ ಇದೆ. ಅದು ಎಲ್ಲಿವರೆಗೂ ಕೇಸ್ ನಡೆಯುತ್ತೋ ಅಲ್ಲಿವರೆಗೂ ನಡೀಲಿ, ತೊಂದರೆ ಇಲ್ಲ. ಬೇಡ ಅಂದ್ರೆ ಕಂಪ್ಲೀಟ್ ಬ್ಯಾನ್ ಮಾಡಿದ್ರೆ ಮಾಡ್ಲಿ, ಇಲ್ಲ ಅದಕ್ಕೆ ಏನಾರು ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ತಂದು ಪರ್ಮಿಷನ್ ಕೊಡ್ತಾರ ಕೊಡ್ಲಿ, ಅದಕ್ಕೆ ಅಂತ ಅವ್ರಿದ್ದಾರೆ. ಅದಕ್ಕೆ ಸೆಂಟ್ರಲ್ ಇವ್ರು ಯಾಕೆ ಈ ತರ ಮಾಡೋದು? ನೋಡಿ ಇವತ್ತು ಎಷ್ಟು ಜನ ಚೆನ್ನೈಯಲ್ಲಿ ಬೈಕ್ ಟ್ಯಾಕ್ಸಿ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ ಗೊತ್ತಾ? 10-10 ಸಾವಿರ ಫೈನ್ ಅಂದ್ರೆ ಒಂದ್ ಗಾಡಿಗೆ ತಮಾಷೆನ? ಎಲ್ಲಿಂದ ತಂದು ಕಟ್ತಾರ ಅವ್ರ ಹುಡುಗರು? ಒಂದಿನ ಸಂಪಾದನೆ ಮಾಡೋ 1000 ರೂಪಾಯಿ ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ಅದು ಇದು ಮೇಂಟೈನ್ ಮಾಡಕ್ಕೆ ಸರಿ ಹೋಗುತ್ತೆ ಇವತ್ತು ಡೆಲಿವರಿ ಬಾಯ್ಸ್ಗಳಿಗೆ. ಅದರಲ್ಲಿ ಒಂದೇ ಸರಿ 10,000 ಫೈನ್. ಬಡವ್ರ ಹೊಟ್ಟೆ ಮೇಲೆ ಯಾಕೆ ಹೊಡಿತಾರೆ ಇವರೆಲ್ಲವ? ಅಲ್ಲ, ಇವ್ರು ಮಾಡೋ ಇವರೇ ಕರೆಕ್ಟಾಗಿ ಡ್ಯೂಟಿ ಮಾಡಲ್ಲ. ಇವ್ರು ಬರೋ ಆರ್ಡರ್ ಕರೆಕ್ಟಾಗಿ ಇವ್ರು ತಗೊಂಡು ಡ್ಯೂಟಿ ಮಾಡಿದ್ರೆ ಕಸ್ಟಮರ್ ಪಬ್ಲಿಕ್ಸ್ ಯಾಕೆ ಬೈಕ್ ಟ್ಯಾಕ್ಸಿ ಚೂಸ್ ಮಾಡ್ತಾರೆ ಅಲ್ವಾ? ಇವತ್ತು ಕರೆಕ್ಟಾಗಿ ಮೀಟರ್ ಹಾಕಿ ಓಡಿಸಿದ್ರೆ, ಕರೆದ ಕಡೆ ಬಂದ್ರೆ, ಕರೆಕ್ಟಾಗಿ ಅಮೌಂಟ್ ಇಸ್ಕೊಂಡ್ರೆ ಇವ್ರು ಯಾಕೆ ಪಬ್ಲಿಕ್ ಯಾಕೆ ಬೈಕ್ ಟ್ಯಾಕ್ಸಿಲಿ ಹೋಗ್ತಾರೆ? ನಾವು ಕೇಳೋದು ಇಷ್ಟೇ ಒಂದು ಕ್ವಶನ್ ಮಾರ್ಕ್ ಇವತ್ತು. ಪಬ್ಲಿಕ್ಸ್ ಎಲ್ಲ ಕೇಳೋದೇ ಇದನ್ನೇ. ನೀವು ಆಟೋದವ್ರು ಕರೆಕ್ಟಾಗಿ ಬರಲ್ಲಪ್ಪ, ಯಾವ್ದೇ ಒಂದು ಅಮೌಂಟ್ ಕರೆಕ್ಟಾಗಿ ತಗೊಳಲ್ಲ, ಏನಾರ ಕೇಳಕ್ ಹೋದ್ರೆ ರೌಡಿಸಮ್ ಮಾಡ್ತೀರಾ, ಆವಾಜ್ ಹಾಕ್ತೀರಾ. ಅದಕ್ಕೆ ನಾವೇನ್ ಮಾಡ್ತೀವಿ, ಬೈಕ್ ಟ್ಯಾಕ್ಸಿ ನಮಗೆ ಯಾವ್ದು ಚೀಪ್ ಅಂಡ್ ಬೆಸ್ಟ್ ರೇಟ್ ಇದೆ ಹೋಗ್ತೀವಿ ಅಂತಾರೆ. ನೀವು 100 ರೂಪಾಯಿ ಹೋಗೋ ಜಾಗಕ್ಕೆ 300 400 ಕೇಳಿದ್ರೆ ಯಾರು ಕೊಡಕ್ಕಾಗತ್ತೆ? ಎಲ್ಲಾರು ಲಕ್ಷಾಧೀಶರೇ ಇರ್ತಾರ?
ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರಾ? ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ಇವತ್ತೆಲ್ಲ ಓಡಾಡೋದು ಬೈಕ್ ಟ್ಯಾಕ್ಸಿಲಿ, ಆಟೋದಲ್ಲಿ, ಕ್ಯಾಬಲ್ಲಿ. ಅವ್ರ ಕಷ್ಟಗಳು ಇರ್ತವೆ, ಅವ್ರು ಒಂದಲ್ಲ ಒಂದ್ ಕಡೆ ಬೇಗ ಹೋಗ್ಬೇಕಿರುತ್ತೆ. ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಇಂತ ಅಲ್ಲಿ ನೀವು ಆಟೋ ಕ್ಯಾಬ್ ಅಲ್ಲಿ ಹೋಗಕ್ಕಾಗತ್ತಾ? ಇಷ್ಟು ಟ್ರಾಫಿಕ್ ಅಲ್ಲಿ ಆಗಲ್ಲ. ಇಮಿಡಿಯೇಟ್ ಆಗಿ ಅರ್ಜೆಂಟ್ ಹೋಗ್ಬೇಕು ಅನ್ನೋರು ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ತಾರೆ. ಅಥವಾ ಅವ್ರ ಚಾಯ್ಸ್ ಇದೆ, ಅದಕ್ಕೆ ಬೇಕೋ ಬೇಡ ಅನ್ನೋದು ಅವ್ರ ಕಸ್ಟಮರೇ ಡಿಸೈಡ್ ಮಾಡ್ಬೇಕು, ಪಬ್ಲಿಕ್ಸ್. ಅದ್ ಬಿಟ್ಟು ಪದೇ ಪದೇ ನೀವು ಸುಮ್ಮನೆ ಏನಕ್ಕೆ ಹಿಂಗ್ ತೊಂದರೆ ಕೊಡ್ತೀರ ಅಂತ ಗೊತ್ತಿಲ್ಲ. ಬೆಂಗಳೂರಲ್ಲೇ ತೊಂದರೆ ಕೊಡ್ತಾ ಇದಾರೆ ಅಂತ ಇದ್ವು, ಬಟ್ ಎಲ್ಲಾ ಕಡೆನೂ ಆಟೋದವ್ರದ್ದು ಇದೇ ಗೋಳಾಗ್ಬಿಟ್ಟಿದೆ. ಸಂಘಟನೆಗಳು ಸಂಘ ಕಟ್ಕೊಂಡು ಬೈಕ್ ಟ್ಯಾಕ್ಸಿಯವರಿಗೆ ಪದೇ ಪದೇ ತೊಂದರೆ ಕೊಡೋದು, ಈ ಗಾಡಿಗಳು ಹಿಡ್ಕೊಡೋದು, ಹೊಡಿಯೋದು, ಬೈಯೋದು, ಬಾಯಿ ಬಂದಂಗೆ. ಎಲ್ಲಿ ಕೊನೆ ಎಲ್ಲಿ ಕೊನೆ ಆಗುತ್ತೆ ಅಂತಾನೆ ಗೊತ್ತಿಲ್ಲ ಇದಕ್ಕೆ. ನಿಜ ಇದಕ್ಕೆಲ್ಲ ಕೊನೆ ಗೌರ್ಮೆಂಟೇ ಒಂದು ಕೊನೆ ಕಾಣಿಸ್ಬೇಕು. ಹೈಕೋರ್ಟ್ ಇಂದ ಒಂದು ಫೈನಲ್ ಜಡ್ಜ್ಮೆಂಟ್ ಅಂತ ಬಂದ್ಬಿಟ್ರೆ, ಕಂಪ್ಲೀಟ್ ಪರ್ಮಿಷನ್ ಇದೆ ಅಂತ ಬಂದ್ರೆ ಅವಾಗ ಯಾರು ಏನು ಕೇಳಕ್ಕಾಗಲ್ಲ. ಇಷ್ಟ ಏನಾರು ಮಾಡ್ತಾರೆ, ಬೇಡ ಅಂದ್ರೆ ಬಿಡ್ತಾರೆ, ಅದು ಅವ್ರವ್ರ ಇಷ್ಟ ಅಂತಂದ್ರೆ ನೀವ್ ಯಾಕೆ ಕೇಳ್ತೀರ ಅಂತ ಅರ್ಥ ಆಗ್ತಿಲ್ಲ. ಏನಕ್ಕೆ ಮಾಡ್ತೀರಾ, ಏನಕ್ಕೆ ಮಾಡ್ತೀರಾ ಅಂತ ಪದೇ ಪದೇ ಬೈಕ್ ಟ್ಯಾಕ್ಸಿಯವ್ರಿಗೆ ಗಿಡ ತೊಂದರೆ ಕೊಡೋದು ನಿಜವಾಗ್ಲೂ ತಪ್ಪು. ನಾನು ಇದೇ ಒಂದೇ ಮಾತು ಹೇಳ್ತೀನಿ, ಯಾರೇ ಆಗ್ಲಿ ಬೈಕ್ ಟ್ಯಾಕ್ಸಿಯರಿಗೆ ನೀವು ಆಟೋದಲ್ಲಿ ಏನಾದ್ರು ತೊಂದರೆ ಕೊಟ್ರೆ ಖಂಡಿತ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡಿ, ಗ್ಯಾರಂಟಿ ಕೇಸ್ ಆಗುತ್ತೆ, ಆಯ್ತಾ? ವಿಡಿಯೋ ಮಾಡ್ಕೊಂಡು ಹೋಗ್ಬಿಡಿ. ನಿಮ್ಗೆ ಏನ್ ಬೈದ್ರು, ನಿಮ್ ಗಾಡಿ ಕಿತ್ಕೊಂಡ್ರ, ನಿಮ್ಗೆ ಏನಾದ್ರು ಹೊಡೆದ್ರ, ಅದು ವಿಡಿಯೋ ಮಾಡ್ಕೊಂಡು ಹೋಗಿ, ಖಂಡಿತ ಕೇಸ್ ಆಗುತ್ತೆ ಅವ್ರ ಮೇಲೆ. ಯಾರು ಎದುರಾಕ್ ಹೋಗ್ಬೇಡಿ, ಆಯ್ತಾ? ನಿಮ್ ಡ್ಯೂಟಿ ನೀವು ಮಾಡಿ. ನಾಳೆ ಕೂಡ ಹಿಯರಿಂಗ್ ಡೇಟ್ ಇದೆ, ಏನಾಗುತ್ತೆ ಅಂತ ನೋಡೋಣ. 15ಕ್ಕೆ ಪರ್ಮಿಷನ್ ಬರುತ್ತೋ ಇಲ್ವೋ ಅದ್ ನೆಕ್ಸ್ಟ್, ಅದಂತೂ ಗೊತ್ತಿಲ್ಲ. ಬಟ್ ಅಲ್ಲಿವರೆಗೂ ಡ್ಯೂಟಿ ಮಾಡ್ತಾ ಇದಾರೆ ಸದ್ಯಕ್ಕಂತೂ. ಇದೇನು ಯಾವ್ದೋ ಒಂದು ಫೈನಲ್ ಡೇಟ್ ಬರಲ್ಲ, ಇದು ಬರುತ್ತೆ, ವಾದ ವಾದ ವಿವಾದ ನಡೆಯುತ್ತೆ ಬೈಕ್ ಟ್ಯಾಕ್ಸಿ ಪರವಾಗಿ, ಆಟೋ ಪರವಾಗಿನೂ. ಮತ್ತೆ ಅದಕ್ಕೊಂದು ಸ್ವಲ್ಪ ಸಾಕ್ಷಿಗಳು ಸರಿಯಾಗಿ ಸಿಗ್ತಾ ಇರೋ ಕಾರಣ ಮತ್ತೆ ಮುಂದಕ್ಕೆ ಇನ್ನೊಂದು ಡೇಟ್ ಹೋಗುತ್ತೆ. ಹಂಗಾಗಿ ಏನ್ ಮಾಡಕ್ಕಾಗಲ್ಲ. ಈಗ ಲಾಸ್ಟ್ ಒಂದ್ ಎರಡು ಬ್ಯಾಡ್ ನ್ಯೂಸ್ ಕೂಡ ಆಗಿದೆ ರಾಪಿಡೋ ಬೈಕ್ ಟ್ಯಾಕ್ಸಿದು. ಒಂದು ಕಳ್ತನದ ಕೇಸು, ಇನ್ನೊಂದು ಯಾವ್ದೋ ಹುಡುಗಿಗೆ ಸ್ವಲ್ಪ ತೊಂದರೆ ಕೊಟ್ಟಿರೋದು, ಮಿಸ್ಬಿಹೇವ್ ಆಗಿರೋದು. ಇವೆರಡು ಕೂಡ ನಾಳೆ 100% ಸಬ್ಮಿಟ್ ಮಾಡೇ ಮಾಡ್ತಾರೆ ಆಟೋ ಪರವಾಗಿ ಲಾಯರ್ಗಳು. ಈ ತರ ಆಗಿದೆ ಬೈಕ್ ಟ್ಯಾಕ್ಸಿಯಿಂದ, ಇದು ಬ್ಯಾನ್ ಮಾಡ್ಬೇಕು, ಇದು ಸೇಫ್ಟಿ ಇಲ್ಲ ಬೆಂಗಳೂರಲ್ಲಿ, ಈ ತರ ಎಲ್ಲ ತೊಂದರೆ ಆಗ್ತಾ ಇದೆ ಪಬ್ಲಿಕ್ಸ್ಗೆ ಅಂತವ. ಇದು ಕೂಡ ವಿಚಾರಣೆ ನಡೆದೈತೆ, ನೋಡೋಣ. ಅದಕ್ಕೂ ಕೂಡ ಜಡ್ಜ್ ಸಾಹೇಬ್ರು ಏನು ಹೇಳ್ತಾರೆ ಅಂತಾನೂ ಗೊತ್ತಿಲ್ಲ. ಅದು ನಾಳೆ ಎಲ್ಲ ವಾದ ವಿವಾದ ನಡೆದ ಮೇಲೆ ಖಂಡಿತ ಅದ್ರ ನ್ಯೂಸ್ ಬರುತ್ತೆ. ಬಂದ್ರೆ ಖಂಡಿತ ಅಪ್ಡೇಟ್ ಮಾಡೇ ಮಾಡ್ತೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸದ್ಯಕ್ಕೆ ಇವತ್ತಂತೂ ಚೆನ್ನೈಯಲ್ಲಿ ಈ ತರ ಆಗಿರೋದು ತುಂಬಾ ಬೇಜಾರಾಯ್ತು. ಎಷ್ಟು ಜನ ಬಡವರು ಹೊಟ್ಟೆ ಮೇಲೆ, ಪಾಪ ಹುಡುಗರ ಮೇಲೆ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ ಗೊತ್ತಿಲ್ಲ ಈ ಆಟೋದವರು. ಇಲ್ಲಿಂದ ಎಲ್ಲೋದ್ರು ಇದೇ ಆಗೋಯ್ತು ಇವ್ರ ಕೆಲಸ. ಇವ್ರು ಎಲ್ಲಿರ್ತಾರೆ ಕಸ್ಟಮರ್ಗಳು ಅಲ್ಲಿಗೆ ಹುಡುಕಿ ಬಂದ್ಬಿಡ್ಬೇಕು ಆಟೋದವ್ರ ಹತ್ರನ. ಹಂಗಾಗಿ ಇವ್ರು ಎಲ್ಲಿಗೆ ಹೋಗ್ಬೇಕು ಅದೇ ರೂಟೇ ಆರ್ಡರ್ ಬೇಕು. ಹಿಂಗಂದ್ರೆ ಹೆಂಗಾಗುತ್ತೆ? ಕಸ್ಟಮರ್ ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಇವ್ರು ಹೋಗ್ಬೇಕು. ಕಸ್ಟಮರ್ ಇರೋ ಜಾಗಕ್ಕೆ ಇವ್ರು ಹುಡುಕೊಂಡು ಹೋಗ್ಬೇಕು. ಬುಕ್ ಮಾಡಿದಾಗ ಅವ್ರು ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಕರ್ಕೊಂಡು ಹೋಗೋ ಜವಾಬ್ದಾರಿ ಇವ್ರದ್ದು. ಅದ್ ಬಿಟ್ಟು ಎಲ್ಲ ಕುತ್ಕೊಂಡಿರ್ತಕ್ಕೆ ಆಗ್ಬೇಕಂದ್ರೆ ಯಾರಿಗೂ ಆಗಲ್ಲ. ಖಂಡಿತವಾಗಿ ಕಷ್ಟಪಟ್ಟು ಮಾಡಿದ್ರೆ ಸುಖ ಕೂಡ ಇದೆ. ನಾನು ಎಲ್ಲ ವಿಡಿಯೋಲಿ ಹೇಳ್ತಾ ಇರ್ತೀನಿ ಮಾತು. ಹಾಗಾಗಿ ಸುಮ್ನೆ ಅನ್ನೆಸೆಸರಿ ಬೈಕ್ ಟ್ಯಾಕ್ಸಿಗೆ ಯಾರು ತೊಂದರೆ ಕೊಡೋಕ್ ಹೋಗ್ಬೇಡಿ. ನಿಮ್ ಡ್ಯೂಟಿ ನೀವು ಮಾಡಿ. ಎಲ್ಲಾರು ಯಾರು ಮಾಡಲ್ಲ, ಕೆಲವು ಒಬ್ಬೊಬ್ರು ಒಂದೊಂದು ಗುಂಪಿದಾವೆ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಯಾರೋ 100ಕ್ಕೊಂದು 20-30% ಆಟೋದವ್ರು ಈ ತರ ಕೆಲಸಗಳು ಮಾಡ್ತಾರೆ. ಸುಮ್ನೆ ಅವ್ರ ಒಬ್ರು ಅವರ ಸ್ವಲ್ಪ ಜನ ಮಾಡೋದ್ರಿಂದ ಇಡೀ ಆಟೋ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು. ಪದೇ ಪದೇ ಎಷ್ಟು ವಿಡಿಯೋಗಳು ನೋಡ್ತೀವಿ ಗೊತ್ತಾ? ಯಾರೋ ಸ್ವಲ್ಪ ಜನ ಮಾಡೋದಕ್ಕೆ ಇಡೀ ಆಟೋ ಡಿಪಾರ್ಟ್ಮೆಂಟ್ಗೆ ಎಲ್ಲರಿಗೂ ಕೆಟ್ಟ ಹೆಸರು. ಇವತ್ತು ಎಷ್ಟೋ ಜನ ಅವ್ರ ಕೆಲಸ ಆಯ್ತು ಅವ್ರಂತ ಮಾಡ್ಕೊಂಡು ಹೋಗೋರಿದ್ದಾರೆ ಪ್ರತಿನಿತ್ಯ.
ಬಟ್ ಯಾರೋ ಸುಮ್ಮನೆ ಸ್ವಲ್ಪ ಜನ ಮಾಡಿ ಎಲ್ಲಾರ್ಗು ತೊಂದರೆ ಕೊಡ್ತಾ ಇದಾರೆ. ಅದರಲ್ಲ ಮತ್ತೆ ಸಂಘಟನೆಗಳಿಗೆ ಬೇರೆ ಕಟ್ಕೊಂಡಿರ್ತಾರೆ. ಓ, ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ಆಟೋದವರು, ಸ್ವಲ್ಪ ಜನ ಮಾತ್ರ ಬರ್ತಾರೆ, ಇನ್ ಮಿಕ್ಕಿದವ್ರು ಯಾರು ಕರೆದ್ರು ಬರಲ್ಲ ಅಂತಾರೆ. ಯಾರಕ್ಕೆ ಬರ್ತಾರೆ ಹೇಳಿ? ಅವ್ರವ್ರಿಗೆ ಆದ ಕೆಲ್ಸಗಳು, ಅವ್ರವ್ರ ಕಮಿಟ್ಮೆಂಟ್ ಇರ್ತವೆ. ಒಂದಿನ ರಜಾ ಹಾಕಿದ್ರು ಯಾರೋ ಏನೋ ಅವ್ರಿಗೇನು ಪುಕ್ಸಟ್ಟೆ ದುಡ್ಡು ಕೊಡಕ್ಕಾಗಲ್ಲ, ಅವ್ರ ಮನೆ ಸಾಕಲ್ಲ, ಅವ್ರಿಗೆ ಅನ್ನ ಹಾಕಲ್ಲ. ಹಂಗಾಗಿ ಪ್ರತಿನಿತ್ಯ ಅವ್ರು ಡ್ಯೂಟಿ ಮಾಡ್ಲೇಬೇಕು. ನೀವು ಕರೆದ ತಕ್ಷಣ ಬಂದು ನಿಮ್ಮ ಕಮಿಟಿಗಳಿಗೆ ಸೇರ್ಕೊಂಡು ಸ್ಟ್ರೈಕಿಗೆಲ್ಲ ಬೆಂಬಲ ಕೊಡಕ್ಕೆ ಯಾರು ಬರಲ್ಲ. ಯಾರೋ ಸ್ವಲ್ಪ ಜನ ಕೆಲಸ ಇಲ್ದಾರ ಬರ್ಬೋದು ಅಷ್ಟೇನೆ, ಬಟ್ ಎಲ್ಲಾರು ಬರಕ್ಕಾಗಲ್ಲ ಕೆಲಸ ಬಿಟ್ಟು. ಹಂಗಾಗಿ ಪದೇ ಪದೇ ಈ ತರ ಬೈಕ್ ಟ್ಯಾಕ್ಸಿ ತೊಂದರೆ ಕೊಡ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ನಿಮ್ಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.